ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ನಾನು ನೀಡುವುದನ್ನು ಸ್ವೀಕರಿಸು. ನಿನಗೆ ಸಿಗುವುದನ್ನು ನೀನು ಸ್ವೀಕರಿಸಿದರೆ ನಿನ್ನ ಪ್ರಕಾರವೇ ಎಲ್ಲವೂ ಆಗುತ್ತದೆ. ಅತಿಯಾಗಿ ಯೋಚಿಸಬೇಡ. ನಿನಗೆ ಬೇಕಾದ ಉತ್ತರಗಳು ನಿನಗೆ ಸಿಕ್ಕೇ ಸಿಗುತ್ತವೆ. ಬೇರೆಯವರ ನಿರ್ಧಾರ ನಿನ್ನ ಜೀವನದ ನಿರ್ಧಾರವಾಗುವುದಿಲ್ಲ. ನಿನ್ನ ಮೇಲೆ ಪ್ರೀತಿಯನ್ನು ಹೊಂದಿರುವವರು ನಿನಗೆ ಮಾರ್ಗದರ್ಶನವನ್ನು ನೀಡುತ್ತಾರೆ. ಬೇರೆಯವರ ಕೆಲಸವನ್ನು ನೋಡಿ ತನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ತನ್ನ ಕೆಲಸವನ್ನು ಮಾಡು, ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ನಿನ್ನ ಪ್ರತಿಭೆಗಳು ನಿನಗೆ ಸಿಕ್ಕಿರುವ ವರಪ್ರಸಾದವೆಂದು ನಂಬು. ನಾನು ನೀನು ಒಂದೇ. ನಾನು ಮಾಡುವ ಕಾರ್ಯಗಳು ನಿನ್ನ ಕಾರ್ಯಗಳೇ. ನಿನ್ನ ಗುರುವಾಗಿರಲು, ನಿನಗೆ ಮಾರ್ಗದರ್ಶನವನ್ನು ನೀಡಲು ನಾನೇ ಬಂದು ಬಿಟ್ಟ ಮೇಲೆ ಚಿಂತೆಗಳನ್ನು ಬಿಡು, ಭಯವನ್ನು ಬಿಡು. ಮುಂದೆ ಏನು ಆಗುತ್ತದೆಯೋ ಎನ್ನುವ ಪ್ರಶ್ನೆಯೇ ಬೇಡ. ನಿನ್ನ ಎಲ್ಲ ಪ್ರಶ್ನೆಗಳ ಉತ್ತರವಾಗಿ ನಾನಿದ್ದೇನೆ. ನನ್ನ ಮಗುವೇ, ಜನರ ಮಾತಿಗೆ ಅಲ್ಲ, ಅವರ ಭಾವನೆಗಳಿಗೆ ಗಮನವನ್ನು ನೀಡು. ಮಾತಿನಲ್ಲಿ ಹೇಳುವುದೆಲ್ಲ ನಿಜವೆಂದೇ ಆಗದು, ಆದರೆ ಭಾವನೆಗಳು ಸತ್ಯವನ್ನು ಮಾತ್ರವೇ ಹೇಳುತ್ತವೆ.
ನಂಬಿಕೆ ಇರಲಿ, ಎಲ್ಲ ಸರಿಯಾಗುತ್ತದೆ. ನಿನ್ನ ಗುರಿಯನ್ನು ನೀನು ಖಂಡಿತವಾಗಿಯೂ ಸಾಧಿಸುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.